ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ರೋಮಾಪುರದವರಿಗೆ ಎಂಟು ಮೂವತ್ತೊಂದು. ಈ ವಾಕ್ಯ ನಮಗೆ ತಿಳಿಸುವುದು ಏನು ಅಂತಂದರೆ, ದೇವರು ನಮ್ಮ ಸಂಗಡ ಇರುವುದಾದರೆ ನಮ್ಮನ್ನು ಯಾರು ಎದುರಿಸುವರು ಎಂಬುದಾಗಿ. ನಾವು ಈ ಒಂದು ವಾಕ್ಯವನ್ನು ಯಾವುದೋ ಒಂದು ಮನುಷ್ಯನನ್ನು ನಾವು ನೋಡಿ ಅವನನ್ನು ನಾವು ಎದುರಿಸ್ತೇವೆ, ದೇವರು ನಮ್ಮ ಸಂಗಡ ಇದ್ದಾರೆ ಅನ್ನೋದಕ್ಕಾಗಿ ದೇವರು ನಮಗೆ ವಾಕ್ಯವನ್ನು ಕೊಡಲಿಲ್ಲ. ಆದರೆ ನಮ್ಮ ಪರಿಸ್ಥಿತಿಗಳಿಗೆ ಸಂಗಡ ಹೋರಾಡಿ ಮತ್ತು ಮುಖ್ಯವಾಗಿ ಸೈತಾನನ ಮತ್ತು ಆತನ ಒಂದು ದುರಾತ್ಮಗಳ ಸಂಗಡ ನಾವು ಹೋರಾಡಿ ನಾವು ಗೆಲ್ಲುವುದಕ್ಕಾಗಿ ದೇವರು ಈ ವಾಕ್ಯವನ್ನು ನಮಗೆ ಕೊಟ್ಟಿದ್ದಾರೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ನಮ್ಮ ಕಠಿಣವಾದಂಥ ಪರಿಸ್ಥಿತಿಗಳು, ಈ ಒಂದು ದಿನ ಹಾದು ಹೋಗ್ತಾ ಇರುವಂಥ ಕಣ್ಣೀರಿನ ಪರಿಸ್ಥಿತಿಗಳು, ಯಾವುದೋ ರೀತಿಯಾದಂಥ ಒಂದು ವಿಜ ಮನ ಮಾನಸಿಕವಾದಂಥ ಪರಿಸ್ಥಿತಿಗಳು, ಒಂದು ಕಾಯಿಲೆ ಇರ್ಬೋದು, ಅನಾರೋಗ್ಯತೆ ಇರ್ಬೋದು, ಬಲಹೀನತೆ ಇರ್ಬೋದು. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ದೇವರು ನಮ್ಮ ಸಂಗಡ ಇರುವುದಾದರೆ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ. ಈ ವಾಕ್ಯದಲ್ಲಿ ನೀವು ಬಲಗೊಳ್ಳುವಾಗಲೇ ನಿಮಗೆ ದೇವರ ಆತ್ಮನು ಏನು ಮಾತಾಡ್ತಾ ಇದ್ದಾನೆ ಅಂತಂದರೆ, ನೀವು ದೇವರನ್ನು ಆಶ್ರಯಿಸಿಕೊಳ್ಳುವಾಗ, ನಂಬಿಕೆ ಇಡುವಾಗ ಖಂಡಿತವಾಗಲೂ ದೇವರು ನಮ್ಮ ಕೂಡ ಇದ್ದಾನೆ. ನಮ್ಮನ್ನು ಎದುರಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಯಾಕೆ ಅಂದರೆ ನಮ್ಮಲ್ಲಿ ಇರುವಾತನು ಈ ಲೋಕದಲ್ಲಿರುವಾತನಿಗಿಂತ ಹೆಚ್ಚಿನವನಾಗಿದ್ದಾನೆ. ದೇವರು ಈ ವಾಕ್ಯದ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವದಿಸಲಿ.